ನನ್ನ ಪ್ರೀತಿಯ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಇನ್ನೇನು ಕೆಲವೇ ದಿನಗಳಲ್ಲಿ ನವರಾತ್ರಿ ಹಬ್ಬ ಬಂದೇ ಬಿಡ್ತು. ನವರಾತ್ರಿ ಹಬ್ಬ ಪೂಜಾ ವಿಶೇಷತೆಯಷ್ಟೇ ವಿಶೇಷ ನಾವು ದೇವರಿಗೆ ಮಾಡುವಂತಹ ನೈವೇದ್ಯ. ಈ ಒಂಬತ್ತು ನವರಾತ್ರಿಯ ದಿನಗಳಲ್ಲಿ ಯಾವ ರೀತಿಯ ನೈವೇದ್ಯವನ್ನು ನಾವು ಮಾಡಿದರೆ ದೇವಿಗೆ ಇದು ಪ್ರಿಯವಾಗಿರುತ್ತದೆ ಎಂಬುದರ ಬಗ್ಗೆ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಶೈಲಪುತ್ರಿಯನ್ನು ನವರಾತ್ರಿಯ ಮೊದಲ ದಿನದಂದು ಪೂಜಿಸಲಾಗುತ್ತದೆ. ಪರ್ವತರಾಜ ಹಿಮಾಲಯದ ಮಗಳಾದ ಶೈಲಪುತ್ರಿಗೆ ಹಸುವಿನ ತುಪ್ಪವನ್ನು ಅರ್ಪಿಸಬೇಕು. ಇದನ್ನು ಮಾಡುವುದರಿಂದ ಎಲ್ಲ ರೋಗಗಳು ದೂರವಾಗುತ್ತವೆ ಮತ್ತು ಉತ್ತಮ ಆರೋಗ್ಯದ ಆಶೀರ್ವಾದವನ್ನು ತಾಯಿಯಿಂದ ನಾವು ಪಡೆಯಬಹುದು. ಇಲ್ಲಿ ನಾವು ತುಪ್ಪದಿಂದ ಮಾಡಿರ್ತಕ್ಕಂತಹ ಬರ್ಫಿ ಆಗಿರ್ಬೋದು, ಲಡ್ಡು ಮತ್ತು ಇನ್ಯಾವುದೇ ಥರದ ತಕ್ಕಂತಹ ಪಾಯಸದ ಸ್ವೀಟ್ಗಳನ್ನು ಕೂಡ ನಾವಿಲ್ಲಿ ಅರ್ಪಿಸಬಹುದು. ಭಗವತಿ ದೇವಿಯ ಎರಡನೇ ರೂಪವಾದ ತಾಯಿ ಬ್ರಹ್ಮಚಾರಿಣಿಯನ್ನು ನವರಾತ್ರಿಯ ಎರಡನೇ ದಿನದಂದು ಪೂಜಿಸುತ್ತೇವೆ. ಬ್ರಹ್ಮಚಾರಿಣಿ ದೇವಿಯು ಈ ಪ್ರಪಂಚದ ಚರ ಮತ್ತು ಸ್ಥಿರ ಅಂಶಗಳನ್ನು ಬಲ್ಲವಳಾಗಿದ್ದಾಳೆ. ಈ ದಿನ ತಾಯಿಗೆ ಸಕ್ಕರೆ ನೀಡುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಈ ಭೋಗವನ್ನು ನೀಡುವುದರಿಂದ ಕುಟುಂಬದಲ್ಲಿ ಸಂತೋಷ ಮತ್ತು ಶಾಂತಿ ಉಳಿಯುತ್ತದೆ ಮತ್ತು ಅವಿವಾಹಿತರು ಮತ್ತು ಉತ್ತಮ ವಧುವರರನ್ನು ಹೊಂದುತ್ತಾರೆ. ಸಕ್ಕರೆಯಿಂದ ಮಾಡುವಂತಹ ಬರ್ಫಿ, ಲಾಡು, ಸ್ವೀಟ್ ಯಾವುದೇ ನೈವೇದ್ಯವನ್ನು ನಾವು ದೇವರಿಗೆ ಅರ್ಪಿಸಬಹುದು. ನವರಾತ್ರಿಯ ಮೂರನೇ ದಿನ ಭಗವತಿ ದೇವಿಯ ಮೂರನೇ ರೂಪವಾದ ಚಂದ್ರಘಟಳನ್ನು ಪೂಜಿಸಲಾಗುತ್ತದೆ. ಅವಳ ತಲೆಯ ಮೇಲೆ ಗಡಿಯಾರದ ಆಕಾರದ ಅರ್ಧಚಂದ್ರಾಕಾರವಿದೆ. ಈ ದಿನ ತಾಯಿಗೆ ಹಾಲು ಅಥವಾ ಹಾಲಿನಿಂದ ತಯಾರಿಸಿದ ವಸ್ತುಗಳನ್ನು ನೀಡಬೇಕು. ಅಲ್ಲದೆ ಅದನ್ನು ಅರ್ಪಿಸಿದ ನಂತರ ಅದನ್ನು ದಾನವಾಗಿ ನೀಡಿ. ಇದನ್ನು ಮಾಡುವುದರಿಂದ ಮಾನಸಿಕ ನೆಮ್ಮದಿ ಹಾಗೂ ಪರಮಸುಖ ಪ್ರಾಪ್ತಿಯಾಗುತ್ತದೆ. ಇಲ್ಲಿ ನಾವು ಹಾಲನ್ನು ಬಳಸಿ ಮಾಡುವಂತಹ ಶಾವಿಗೆ ಖೀರಾಗಿರ್ಬೋದು, ಸಬ್ಬಕ್ಕಿ ಪಾಯಸ, ಹಾಗೆಯೇ ಪಂಚಾಮೃತವನ್ನು ಕೂಡ ನಾವು ಮಾಡಬಹುದು. ದುರ್ಗಾದೇವಿಯ ನಾಲ್ಕನೇ ರೂಪವಾದ ಕುಷ್ಮಾಂಡ ದೇವಿಯನ್ನು ನವರಾತ್ರಿಯ ನಾಲ್ಕನೇ ದಿನದಂದು ಪೂಜಿಸಲಾಗುತ್ತದೆ. ಈ ದಿನ ತಾಯಿಗೆ ಮಾಲ್ಪುವವನ್ನು ನೈವೇದ್ಯವನ್ನಾಗಿ ಅರ್ಪಿಸಬೇಕು. ಅಲ್ಲದೆ ಈ ಭೋಗವನ್ನು ದೇವಸ್ಥಾನಕ್ಕೆ ಅಥವಾ ಬಡ ಮತ್ತು ನಿರ್ಗತಿಕ ಜನರಿಗೆ ನೀಡಬೇಕು. ಈ ರೀತಿ ಮಾಡುವುದರಿಂದ ತಾಯಿ ನಮಗೆ ಬುದ್ಧಿಯನ್ನು ಆಶೀರ್ವದಿಸುತ್ತಾಳೆ ಮತ್ತು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಕೂಡ ಕೊಡುತ್ತಾಳೆ. ಹಾಗೆಯೇ ದೇವಿಯ ಐದನೇ ರೂಪವಾದ ಸ್ಕಂದಮಾತೆಯನ್ನು ವಿಧಿವಿಧಾನಗಳ ಪ್ರಕಾರ ಪೂಜಿಸಲಾಗುತ್ತದೆ. ಅವಳು ಬ್ರಹ್ಮಸ್ವರೂಪಿ ಸನತನ ಕುಮಾರನ ತಾಯಿಯಾಗಿದ್ದರಿಂದ ಅವಳನ್ನು ಸ್ಕಂದಮಾತೆ ಎಂದು ಕರೆಯಲಾಗುತ್ತದೆ. ನವರಾತ್ರಿಯ ಐದನೇ ದಿನದಂದು ಬಾಳೆ ನೈವೇದ್ಯವನ್ನು ಅರ್ಪಿಸುವುದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಇದನ್ನು ಮಾಡುವುದರಿಂದ ವೃತ್ತಿ ಜೀವನದಲ್ಲಿ ಬೆಳವಣಿಗೆಯಾಗುತ್ತದೆ. ಬಾಳೆಹಣ್ಣಿನಿಂದ ಮಾಡುವಂತಹ ಹಲ್ವಾ ಮತ್ತು ಪಂಚಾಮೃತವನ್ನು ನಾವಿಲ್ಲಿ ಅರ್ಪಿಸಬಹುದು.
ಕಾತ್ಯಾಯಿನಿ ದೇವಿಯನ್ನು ನವರಾತ್ರಿಯ ಆರನೇ ದಿನದಂದು ಪೂಜಿಸಲಾಗುತ್ತದೆ. ಭಗವತಿ ದೇವಿಯ ಆರನೇ ರೂಪ ಈಕೆಯಾಗಿದ್ದಾಳೆ. ಮಹರ್ಷಿ ಕಾತ್ಯಾಯನಿಗೆ ಮಗಳಾಗಿ ಜನಿಸಿದ ಕಾರಣ ಆಕೆಗೆ ಕಾತ್ಯಾಯಿನಿ ಎಂದು ಹೆಸರಿಡಲಾಯಿತು. ಆರನೆಯ ದಿನ ಈಕೆಗೆ ಜೇನುತುಪ್ಪವನ್ನು ನೈವೇದ್ಯವನ್ನಾಗಿ ನೀಡುವುದು ತುಂಬ ಫಲಪ್ರದವಾಗಿರುತ್ತದೆ. ಹೀಗೆ ಮಾಡುವುದರಿಂದ ಸೌಂದರ್ಯ ಪ್ರಾಪ್ತಿಯಾಗುತ್ತದೆ ಮತ್ತು ತಾಯಿ ಭಗವತಿ ಕೂಡ ಒಲಿಯುತ್ತಾಳೆ. ಜೇನುತುಪ್ಪ ಇಲ್ಲವೇ ನಾವು ಮಾಡುವಂತಹ ಫ್ರೂಟ್ ಸಲಾಡಿಗೆ ಅದರಲ್ಲಿ ಜೇನುತುಪ್ಪವನ್ನು ಬಳಸಿ ಕೂಡ ನಾವು ನೈವೇದ್ಯವನ್ನು ಮಾಡಬಹುದು. ನವರಾತ್ರಿಯ ಏಳನೇ ದಿನದಂದು ದುರ್ಗಾದೇವಿಯು ಏಳನೇ ರೂಪವಾದ ಕಾಳರಾತ್ರಿಯನ್ನು ಪೂಜಿಸುವ ನಿಯಮವಿದೆ. ಕಾಳರಾತ್ರಿಯು ಅರ್ಧನಾರೀಶ್ವರ ಶಿವನ ತಾಂಡವ ಭಂಗಿಯಲ್ಲಿ ಕಾಣಿಸಿಕೊಂಡಿದ್ದಾಳೆ. ಈ ದಿನ ತಾಯಿಗೆ ಬೆಲ್ಲದ ನೈವೇದ್ಯವನ್ನು ಅರ್ಪಿಸಿ ಮತ್ತು ಅದನ್ನು ಎಲ್ಲರಿಗೂ ಪ್ರಸಾದ ರೂಪದಲ್ಲಿ ವಿತರಿಸಿ. ಹೀಗೆ ಮಾಡುವುದರಿಂದ ಒಬ್ಬನು ಶತ್ರುಗಳನ್ನು ಸ್ವಾತಂತ್ರ್ಯವನ್ನು ಪಡೆಯುತ್ತಾನೆ ಮತ್ತು ಎಲ್ಲ ತೊಂದರೆಗಳಲ್ಲೂ ತಾಯಿ ರಕ್ಷಣೆಯನ್ನು ನೀಡುತ್ತಾಳೆ. ಇಲ್ಲಿ ನಾವು ಬೆಲ್ಲವನ್ನು ಬಳಕೆ ಮಾಡಿ ಮಾಡುವಂತಹ ಗೋಧಿ ಪಾಯಸ, ಹೆಸರುಬೇಳೆ ಪಾಯಸ, ಇನ್ನಿತರೆ ಸ್ವೀಟುಗಳನ್ನು ಕೂಡ ನಾವು ಇಲ್ಲಿ ದೇವಿಗೆ ನೈವೇದ್ಯವನ್ನಾಗಿ ಮಾಡಬಹುದು. ದುರ್ಗಾದೇವಿಯ ಎಂಟನೇ ರೂಪವಾದ ಮಹಾಗೌರಿಯನ್ನು ನವರಾತ್ರಿಯ ಎಂಟನೇ ದಿನದಂದು ಪೂಜಿಸಲಾಗುತ್ತದೆ. ಈಕೆ ತನ್ನ ತಪಸ್ಸಿನಿಂದ ಗೌರವ ವರ್ಣವನ್ನು ಪಡೆದಳು. ನವರಾತ್ರಿಯ ಎಂಟನೇ ದಿನದಂದು ಮಹಾಗೌರಿಗೆ ತೆಂಗಿನಕಾಯಿ ಅರ್ಪಿಸಬೇಕು. ಹಾಗೆಯೇ ತೆಂಗಿನಕಾಯಿ ದಾನವನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಇದನ್ನು ಇಲ್ಲಿ ನಾವು ಕೊಬ್ಬರಿಯಿಂದ ಮಾಡಬಹುದಾದಂತಹ ಕೊಬ್ಬರಿ ಉಂಡೆ, ಕೊಬ್ಬರಿ ಕಡುಬು, ಕೊಬ್ಬರಿ ಹೋಳಿಗೆ ಹಾಗೆ ಕೊಬ್ಬರಿ ಮಿಠಾಯಿಯನ್ನು ಕೂಡ ನಾವು ದೇವರಿಗೆ ಅರ್ಪಿಸಬಹುದು. ನವರಾತ್ರಿಯ ಕೊನೆಯ ದಿನ ಅಂದರೆ ಒಂಬತ್ತನೇ ದಿನ ದುರ್ಗಾದೇವಿಯು ಒಂಬತ್ತನೇ ರೂಪವಾದ ಸಿದ್ಧಿದಾತ್ರಿ ದೇವಿಯನ್ನು ಸರಿಯಾಗಿ ಪೂಜಿಸಬೇಕು. ಈ ದಿನ ತಾಯಿಗೆ ಹೆಸರು ಬೇಳೆಯನ್ನು ಅಥವಾ ಕಡಲೆಬೇಳೆಯಿಂದ ತಯಾರಿಸಿದ ನೈವೇದ್ಯವನ್ನು ನೀಡಬೇಕು. ಹಾಗೆಯೇ ಕನ್ಯಾ ಪೂಜೆಯನ್ನು ಮಾಡಬೇಕು. ಇದನ್ನು ಮಾಡುವುದರಿಂದ ಕುಟುಂಬದಲ್ಲಿ ಸಂತೋಷ ಮತ್ತು ಶಾಂತಿ ಉಳಿಯುತ್ತದೆ ಮತ್ತು ಸಮೃದ್ಧಿಯು ತಾಯಿಯ ಆಶೀರ್ವಾದದೊಂದಿಗೆ ಬರುತ್ತದೆ. ಇಲ್ಲಿ ನಾವು ಹೆಸರುಬೇಳೆ ಪಾಯಸ, ಕಡಲೆಬೇಳೆ ಪಾಯಸ ಹಾಗೆ ಕಡಲೆಬೇಳೆಯನ್ನು ಕೂಡ ಬಳಸಿ ಮಾಡುವಂತಹ ನೈವೇದ್ಯವನ್ನು ಕೂಡ ಮಾಡಬಹುದು. ಹಾಗೆ ಕೊನೆಯ ದಿನವಾದ್ದರಿಂದ ತಾಯಿಗೆ ನಾವು ಪುಳಿಯೋಗರೆಯನ್ನು ಕೂಡ ಅರ್ಪಿಸಬಹುದು. ಧನ್ಯವಾದಗಳು.